ನಾನು ಇದ್ರ ಬಗ್ಗೆ ತುಂಬ ಮಾತಾಡಲಿಕ್ಕಿದೆ, ಆ ಕಾಲ ಬರಲಿ, ಅದನ್ನು ನಾನು ಮಾತಾಡ್ತೇನೆ. ನಾನು ಒಳಗಡೆ ತುಂಬಿಕೊಂಡು ಕುದೀತಾ ಇದ್ದೆ ನಮಗೂ, ಸರಿನಾ? ಆದರೆ ಮಾತಾಡೋ ಸಮಯ ಅಲ್ಲ ಇದು. ಈ ರಾಜಕಾರಣದಲ್ಲಿ ನಾವೆಲ್ಲವನ್ನೂ ಕೂಡ ಮಾತಾಡ್ಲಿಕ್ಕಾಗೋಲ್ಲ. ಕೆಲವು ವಿಚಾರಗಳನ್ನ ನಾವು ಗೊತ್ತಿದ್ರೂ ಬಾಯಿ ಮುಚ್ಕೊಂಡಿರ್ಬೇಕಾಯ್ತದೆ. ಮೊದಲೇನಾಗಿತ್ತು, ಮುಸಲ್ಮಾನ್ ಓಟು ನಮ್ಗೆ ಬರ್ತಿತ್ತು. ಅಲ್ಲಿ ನಡೆದಂಥ ಮತಕಟ್ಟೆನ ಸಮೀಕ್ಷೆಗಳನ್ನ ನಾವು ನೋಡಿದಾಗ ನಮ್ಮ ಮುಸಲ್ಮಾನ್ ಬಂಧುಗಳು JDS ಮತ್ತು BJPಗೆ ವೋಟ್ ಮಾಡಲಿಲ್ಲ, NDAಗೆ ವೋಟ್ ಮಾಡಲಿಲ್ಲ. ಕಾರಣ ಏನು? BJP ಇದೆ ಅಂತೇಳಿ ಮುಸಲ್ಮಾನ್ ಬಂಧುಗಳು ವೋಟ್ ಹಾಕಲಿಲ್ಲ. ಇದು ಒಂದು ರೀಸನ್ ಇರ್ಬೋದು. ಆದರೆ ಹಂಗಂತ ನಾವು NDAಯಿಂದ ಹೊರಗಡೆ ಬರಬಾರ್ದು. ಒಂದೊಂದು ಕ್ಷೇತ್ರದಲ್ಲಿ ಆ ಥರ ನಿರ್ಣಾಯಕ ಇರ್ತದೆ. ಒಂದು ಕ್ಷೇತ್ರದಲ್ಲಿ ಆ ಥರ ಇದ್ದರೆ ಇನ್ನು 20 ಕ್ಷೇತ್ರದಲ್ಲಿ ನಮಗೆ ಶಕ್ತಿ ತುಂಬತಕ್ಕಂಥ ವ್ಯವಸ್ಥೆ ಇದೆ. ಅದರಿಂದಾಗಿ ಈ ಚುನಾವಣೆಯಲ್ಲಿ ನಾನು ಚುನಾವಣೆ ಪ್ರಚಾರ ಮಾಡುವಾಗ ಹೇಳಿದ್ದೆ, ನಿಖಿಲ್ ಕುಮಾರಸ್ವಾಮಿರವರು ನಮ್ಮ ಭವಿಷ್ಯ ಅಂತ ಹೇಳಿದ್ದೆ. ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಅಭ್ಯರ್ಥಿ ಮುಂದಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ ನಾನು. ಭಾಳ ಸಜ್ಜನಿಕೆ ಇದೆ, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದಿದೆ, ಅಂತರಂಗದಲ್ಲಿ ಕರುಣೆ ಇದೆ. Is a fit to politics. But ಹತಾಚೌರ್ಯ ಕೆಲವು ಆಗ್ತವೆ ಈ ಥರ. ಬಟ್ ಅಲ್ಲಿಯ ಜನ ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ ಎಲ್ಲವೂ ಧೈರ್ಯ ತುಂಬ್ತಾ ಇದ್ರು. ಬಟ್ ಅವರು ಕೂಡ ಅಷ್ಟು ಇದಾಗಿ ಅವ್ರೇನು ತಗೊಂಡಿಲ್ಲ.
ಕಾರ್ಯಕರ್ತರು ಅವರೇ ಧೈರ್ಯ.
ಸೋಲು ಗೆಲುವು ಬರ್ತದೆ ಬಿಡಿ, ಮಾಡೋಣ ಅಂತ ಅಂತಕ್ಕಂಥದ್ದಿದೆ. ಮುಂದಕ್ಕೆ ಅವರು ರಾಜ್ಯದಲ್ಲಿ ಸಂಘಟನೆ ಮಾಡತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಜವಾಬ್ದಾರಿನ ಸನ್ಮಾನ್ಯ ನಮ್ಮ ನಾಯಕರಂತ ಕುಮಾರಣ್ಣರವ್ರಿಗೆ ಕೊಟ್ಟಿದ್ದಾರೆ. ಅದರಿಂದಾಗಿ BJPಯ ಆಂತರಿಕ ಬೆಳವಣಿಗೆ ಏನಿದೆ, ಅವರ ಹೈಕಮಾಂಡ್ ಇದೆ. ಬಟ್ ಯತ್ನಾಳ್ ಅವ್ರ ಬಗ್ಗೆ ನನಗೆ ಗೌರವ ಇದೆ, ಹಿರಿಯರಿದ್ದಾರೆ, ಅವರು ಬೀದಿ ರಂಪ ಮಾಡಬಾರ್ದು.
ಅದು ಪಕ್ಷದ ವೇದಿಕೆ ಇದೆ, ಅಲ್ಲಿ ಚರ್ಚೆ ಮಾಡಬೇಕಂತಕ್ಕಂಥದ್ದು ನನ್ನ ಉದ್ದೇಶ. ನನ್ನ ಸಲಹೆ ಅಂತಲೂ ಹೇಳಲಿಕ್ಕಾಗೋದಿಲ್ಲ, ನನ್ನ ಒಂದು ಯೋಚನೆ ಆ ಥರ. ಬಟ್ ಇವರು ತಾಳ್ಮೆಯಿಂದ ಹೋಗ್ತಿದ್ದಾರೆ. ಯಾರು? ವಿಜೇಂದ್ರ ಅವರು ಬಹಳ ತಾಳ್ಮೆಯಿಂದ ಹೋಗ್ತಿದ್ದಾರೆ. ಈ ತಾಳ್ಮೆ ಅವ್ರ ವಯಸ್ಸಲ್ಲಿ ಚಿಕ್ಕವರಾದ್ರೂ ಅನುಭವ ಜಾಸ್ತಿ ಅನ್ನತಕ್ಕಂಥದ್ದನ್ನು ತೋರಿಸುತ್ತೆ. ರಾಜಕಾರಣಕ್ಕೆ ವಯಸ್ಸಿಗಿಂತ ಅನುಭವ ಬಹಳ ಮುಖ್ಯ. ಮತ್ತು ಅವ್ರ ತಂದೆಯವರು ನಮ್ಮ ಏನು ಸೌತ್ ಇಂಡಿಯಾ ಇದೆ, ಸೌತ್ ಇಂಡಿಯಾದಲ್ಲಿ ಮೊದಲನೇ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ BJP ಸರ್ಕಾರವನ್ನು ತಂದಂಥ ಒಂದು ಹೆಗ್ಗಳಿಕೆ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಬರ್ತದೆ. ಅಷ್ಟೊಂದು ಪಕ್ಷವನ್ನು ಕಟ್ಟಿ ಒಬ್ಬೊಬ್ಬರು ಗೆದ್ದು ಒಬ್ಬರು ಗೆದ್ದು ಇವತ್ತೇನು ಎಲ್ಲ ಪಾದಯಾತ್ರೆ ಮಾಡ್ತಾರಲ್ರಿ, ಆ ಪಾದಯಾತ್ರೆಯ ಜನಕ ಸನ್ಮಾನ್ಯ ಯಡಿಯೂರಪ್ಪನವರು. ಗೊತ್ತಾಯ್ತಲ್ಲ? ಇವೆಲ್ಲವನ್ನು ಇಷ್ಟು ನೋಡಬೇಕು. ನಾವು ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡಬೇಕಾದ್ರೆ ಆ ವ್ಯಕ್ತಿ ಬೆಳೆದು ಬಂದಂಥ ರೀತಿಗಳಿದೆಯಲ್ಲ, ಅದನ್ನು ನೋಡಬೇಕು, ಅದನ್ನು ನೋಡಿ ಮಾತಾಡಬೇಕು. ಏನು ಇವತ್ತು ಮಾಧ್ಯಮಗಳು ಜಾಸ್ತಿ ಆಗಿದೆ, ಪ್ರಿಂಟ್ ಮೀಡಿಯಾಗಳು ಜಾಸ್ತಿ ಆಗಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಜಾಸ್ತಿ ಆಗಿದೆ ಅಂತೇಳಿ ಮೀಡಿಯಾಗಳ ಮುಂದೆ ಕೂತ್ಕೊಂಡು ಬಾಯಿಗೆ ಬಂದಾಗ ಮಾತಾಡೋದು is not good. ಮುಂದಿನ ಜನ್ರೇಷನ್ಗೆ ಇವೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ನಾನು ಇದ್ರ ಬಗ್ಗೆ ತುಂಬ ಮಾತಾಡಲಿಕ್ಕಿದೆ, ಆ ಕಾಲ ಬರಲಿ, ಅದನ್ನು ನಾನು ಮಾತಾಡ್ತೀನಿ. ನಾನು ಒಳಗಡೆ ತುಂಬಿಕೊಂಡು ಕುದೀತಾ ಇದೆ ನಮಗೂ, ಸರಿನಾ? ಆದರೆ ಮಾತಾಡೋ ಸಮಯ ಅಲ್ಲ ಇದು. ನೋಡಿ ಬೀರೇಗೌಡ್ರೆ, ಒಂದು ಹೇಳ್ತೀನಿ, ಈ ರಾಜಕಾರಣದಲ್ಲಿ ಎಷ್ಟು ನಾವು ಸೋಲ್ತೇವೆ ಅಷ್ಟು ನಾವು ಮೆಚೂರ್ ಆಯ್ತೀವಿ, ಅಷ್ಟು ಪಳಗ್ತೀವಿ ನಾವು. ನಿಖಿಲ್ ಅವರು 3 ಸರಿ ಸೋತಿದ್ದಾರಲ್ಲ, ಇನ್ನು ಮುಂದಕ್ಕೆ ಸೋಲೆ ಇಲ್ಲದ ಸರ್ದಾರ್ ಆಗ್ತಾರೆ ಅವರು. ಅಷ್ಟು ಅನುಭವ ನೋಡಿ. ಗೆಲುವು ಒಂದು ಕಲಿಸ್ಕೊಟ್ರೆ ಸೋಲು ನೂರಾರು ಕಲಿಸ್ಕೊಡ್ತದೆ. ಗೆಲುವು ಒಂದೇ ಕೊಡೋದು, ಗೆದ್ದೆ ಅಂತ. ಸೋಲಿದೆಯಲ್ಲ ಅವನಿಗೆ ನೂರಾರು ಥರದ ಬುದ್ಧಿಗಳನ್ನ ಕಲಿಸುತ್ತೆ, ನೂರಾರು ಜನಗಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಬರ್ತದೆ. ಅದರಿಂದಾಗಿ ಈ ಸೋಲಿದೆ, ಇದನ್ನು ನಾನು, ನಮ್ಮ ಪಕ್ಷ, ನಿಖಿಲ್ ಅವರು ಮತ್ತು ಕುಮಾರಣ್ಣವರು ಮತ್ತು ನನ್ನ ಪಕ್ಷದ ಎಲ್ಲರೂ ಕೂಡ, ನನ್ನ ಪಕ್ಷದ ಕಾರ್ಯಕರ್ತರೆಲ್ಲರೂ ಕೂಡ ಇದನ್ನು ಭಾಳ ಸವಾಲಾಗಿ ಸ್ವೀಕರಿಸಿದ್ದಾರೆ.
ಎಲ್ಲ ಹತ್ತಿದ್ದಾರೆ. ಹೊಟ್ಟೆ ಒಳಗಡೆ ಕಿಚ್ಚಿದೆಯಲ್ಲ, ಆ ನಿಖಿಲ್ ಅವ್ರು ನೋಡಿದಾಗ ಹಂಗಾಗ್ತಿತ್ತು. ಸನ್ಮಾನ್ಯ ಕುಮಾರಣ್ಣವರು, ಆ ಭಾಗದ ಜನ ಎಲ್ಲ ಕೆಲಸ ಮಾಡಿದರು. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಆಗೋಗಿದೆಯಲ್ಲ. You have to face it. Thank you.
Thank you sir.